ನಾವು ಹುಟ್ಟಿರೋದೇ ಡ್ರಾಮಾ ಮಾಡಕ್ಕೆ. ನಾವು ಹುಟ್ಟಿರೋದೇ ಡ್ರಾಮಾ ಮಾಡಕ್ಕೆ.
ತರ್ಲೆ ಮಕ್ಳು ತಾಯಂದ್ರಿಗೆ, ತುಂಟು ಮಕ್ಳು ತಂದೆಯರಿಗೆ, ಕತೆ ಹೊಡೆಯೋ ಅಜ್ಜಂದ್ರಿಗೆ, ಬಿಲ್ಡಪ್ ಕೊಡೋರ್ ಅಜ್ಜಿರ್ಗೆ, ಕರ್ನಾಟಕದ ಮನೆ ಮನೆಯ ಸೂಪರ್ ಸ್ಟಾರ್ಗಳಿಗೆ ನಿಮ್ಮ ಮಾಸ್ಟರ್ ಆನಂದ್ ಮಾಡುವ 108 ನಮಸ್ಕಾರಗಳು. My dear drama juniors, back to the gang. ಎಲ್ರಿಗೂ ಸ್ವಾಗತ ಸುಸ್ವಾಗತ. ನೆಕ್ಸ್ಟ್ ನಮ್ಮ ಡ್ರಾಮಾದ ತ್ರಿವಳಿ ರತ್ನಗಳು, ನಮ್ಮ ಪ್ರೀತಿಯ ಮೇಷ್ಟ್ರು CSP ಅಂದ್ರೆ TN Sitaram sir, welcome to the show. Next ನಮ್ಮ ಫೇವರೇಟ್ ಬೇಬಿ ಲಕ್ಷ್ಮಿ ಅವರಿಗೆ welcome.
ನನ್ನ ಹೆಂಡತಿಗೆ ಹೇಳಿನಪ್ಪ, ಮಾವಿನಕಾಯಿ ತಂದು ಇಡ್ಬೇಡ ಅಂದ್ರೆ ಇಟ್ಲು. ಮಾವಿನಕಾಯಿ ಉಪ್ಪಿನ ಹಾಕಾಕ ನಾ ತಂದ್ ಇಡ್ಬೇಡ ಅಂತಂದ್ರೆ ಇಟ್ಲು. ನಾ ತಿಂದು ಸಂಡಸು, ವಾಂತಿ, ಕೆಮ್ಮು, ಜ್ವರ ಬಂತ. ಏನ್ ಮಾಡ್ಲಿ ಈಗ ನಾ? ಮಗನೇ ಮಗನೇ ಸಂಭ್ರಮ ಬಾಯಿಲಿ.
ಹೇಳಪ್ಪ.
ನೀ ಹೋಗಿ ಡಾಕ್ಟರ್ ಕರ್ಕೊಂಬ ಹೋಗು.
ಡಾಕ್ಟ್ರೇ ಡಾಕ್ಟ್ರೇ ನಮಸ್ಕಾರ. ಏನು ಗೌಡ್ರ ಮಗ ಈ ಕಡೆ ಬಂದಿದ್ದು? ನಮ್ಮ ಅಪ್ಪರಿಗೆ ಆರಾಮಿಲ್ಲ, ನಿಮ್ ಕರ್ಕೊಂಬಂದ. ಆಯ್ತು, ಬರ್ತೀನಿ. ಯಾಕ್ರಿ ಗೌಡ್ರ, ಏನಾಗೈತಿ?
ಯಾಕ ಸಂಡಾಸ, ಕೆಮ್ಮು, ನೆಗಡಿ, ಜ್ವರ ಬಂದಾವ, ಏನ್ ಮಾಡಕ್?
ಕರೆ ಹೇಳ್ರಿ ಗೌಡ್ರ, ಏನ್ ತಿಂದಿರಿ?
ನಾ ಏನೋ ತಿಂದಿಲ್ರಿ ಡಾಕ್ಟ್ರ, ಏನ್ ಮಾಡಕ್ರಿ, ಹೊಟ್ಟೆ ಬಾಳ ಬ್ಯಾನ ಆಗತ್ತದ್ರಿ.
ಏನ ತಿಂದಿರಿ ನೀವ್ರಿ?
ನಾ ಏನೋ ತಿಂದಿಲ್ರಿ.
ಕರೆ ಹೇಳ್ರಿ ಗೌಡ್ರ, ಮಾವಿನಕಾಯಿ ತಿಂದಿರಿ ಇಲ್ರಿ?
ಓ ತಿಂದಿನ್ರಿ ಡಾಕ್ಟ್ರ.
ಕಂಪೌಂಡರ್ ಬುಕ್ಕ ಕೊಡ್ರಿ. ವಿಕ್ಸ್ ಆಕ್ಷನ್ 500 10, ಪ್ಯಾರಾಸಿಟನ್ 10, ಜಂಡು ಬಾಮ್ 10, ವಿಕ್ಸ್ ಡಬ್ಬಿ 10.
ಆಯ್ತು ಆರಿ ಡಾಕ್ಟ್ರ, ತೋರ 5 ರೂಪಾಯಿ ಫೀಸ್.
ನಮಸ್ಕಾರ.
ಆಯ್ತು.
ಅಲ್ರಿ ಡಾಕ್ಟ್ರೇ, ಗೌಡ್ರು ಮಾವಿನಕಾಯಿ ತಿಂದಿದ್ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಅದಕ್ ತಲಿ ಬೇಕು ತಲಿ.
ನಮಗೂ ತಲೆ ಐತ್ರಿ, ಏನ್ ಮಾಡ್ಬೇಕು?
ಗೌಡ್ರು ಕುಂತಿದ್ ಕುರ್ಚಿ ಬುಡಕ ಮಾವಿನಕಾಯಿ ಇತ್ತು. ಯಾರಿಗಾದ್ರೂ ಮಾವಿನಕಾಯಿ ನೋಡಿದ್ರೆ ತಿನ್ನಂಗಾಗುತ್ತೆ. ಅದಕ್ಕ ಗೌಡ್ರು ಮಾವಿನಕಾಯಿ ತಿಂದಿರ್ಬೋದಂತ ನಾ ಲೆಕ್ಕ ಹಾಕಿದೆ. ಅದೇ ಕರೆ ಆಯ್ತು, ಸಾವಿದ್ದಾಯ್ತದೆ.
ಇಷ್ಟೇ ನನ್ ತಲ್ಯಾಗ ಹೋಯ್ತು, ನನಗೂ ತಲ್ಯಾಗ ಹೋಯ್ತಲ್ರಿ, ತಲ್ಯಾಗ.
ನಾ ದೀಪಾವಳಿಗಂತ ಊರಿಗೆ ಹೊಂಟಿನಿ, ದವಾಖಾನೆ ಕಡೆ ಲಕ್ಷ ಕೊಡ.
ನೀವೇನ್ ತಲೆ ಕೆಡ್ಸ್ಕೋಬ್ಯಾಡ್ರಿ, ನೀವ್ ಹೇಳಿದ್ದೆಲ್ಲ ತಲ್ಯಾಗ.
ಆಯ್ತು ಬಿಡಪ್ಪ, ನಾವೇ ಬರ್ತೀನಿ.
ಮಗನೇ ಮಗನೇ ಸಂಭ್ರಮ ಬಾ ಇಲ್ಲಿ.
ಹೇಳ್ರಿ ಅಪ್ಪಾರ.
ಹೋಗಿ ಡಾಕ್ಟರ್ ಕರ್ಕೊಂಬ, ಹೊಟ್ಟಿ ಬಾಳ ಬ್ಯಾನ್ ಆಗತ್ತದ.
ಡಾಕ್ಟ್ರೇ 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 ಡಾಕ್ಟ್ರ್ ಇಲ್ಲ, ದೀಪಾವಳಿ ಊರಿಗೆ ಹೋಗ್ಯಾರ. ಅಪ್ಪಾರ ಅಪ್ಪಾರ ಡಾಕ್ಟ್ರು ಇಲ್ಲ, ಊರಿಗೆ ಹೋಗ್ಯಾರ, ಕಂಪೌಂಡ್ರ್ ಅದಾರ.
ಆ ಹೋಗಿ ಅವ್ರನ್ನೇ ಕರ್ಕೊಂಬಾ.
ಗೌಡ್ರ ಗೌಡ್ರ, ನಾವೆಲ್ಲರೂ ಮಾತಾಡ್ಸಕ್ ಬಂದಿವ್ರಿ. ಯಾಕ್ರಿ ನಿಮ್ಗೇನ ಅಲ್ಲ ಆರಾಮಿಲ್ಲ ಅಂತಿಲ್ರಿ?
ಹೌದ್ರಪ್ಪ, ಸ್ವಲ್ಪ ಯಾಕ ನೆಗಡಿ ಕೆಮ್ಮು ಸಂಡಾಸ ಆಗಾಕತ್ತದ, ಅದಕ್ಕ.
ಡಾಕ್ಟ್ರಿಗೆ ಹೇಳ್ ಕಳ್ಸ್ಬೇಕಿಲ್ರಿ?
ಏ ಕಳ್ಸಿಯಪ್ಪ, ಅವ್ರು ಬರ್ತೇನಂದಾರ. ಡಾಕ್ಟ್ರ್ ಇಲ್ಲ, ಕಂಪೌಂಡರ್ ಬರ್ತಾನಂದಾರ.
ಹೌದನ್?
ಕಂಪೌಂಡ್ರ್ ನೀವ ಬರ್ರಿ, ನೀವ ಬರ್ರಿ. ಈ ಚೀಲ ಯಾಕ್ರಿ ಗೌಡ್ರ, ಏನಾಗೈತ್ರಿ?
ಯಾಕ ಮತ್ತ ಹೊಟ್ಟಿ ಬೇನಿ, ಸಂಡಾಸ, ಕೆಮ್ಮು, ನೆಗಡಿ, ಜ್ವರ ಬಂದ ನೋಡ್ರಿ ಕಂಪೌಂಡ್ರ್, ಏನ್ ಮಾಡಕ್ರಿ?
ಕರೆ ಹೇಳ್ರಿ ಗೌಡ್ರ, ಏನ್ ತಿಂದಿರಿ?
ನಾವೇನು ತಿಂದಿಲ್ರಿ ಕಂಪೌಂಡ್ರ.
ಯಾಕ ಕಂಪೌಂಡರ್ ಶಾಣೆ ಇದ್ದಂಗ ಕಾಣ.
ಹೌದು, ಕರೆ ಹೇಳ್ರಿ ಗೌಡ್ರ, ಏನ್ ತಿಂದಿರಿ? ಕರೆ
ಏನು ತಿಂದಿಲ್ರಿ ಕಂಪೌಂಡ್ರ್, ಏನ್ ಮಾಡಕ್ರಿ, ಹೊಟ್ಟಿ ಬಾಳ ಬ್ಯಾನ್ ಆಗತ್ತದ.
ಸುಳ್ಳು ಹೇಳ್ಬ್ಯಾಡ್ರಿ.
ಏನು ತಿಂದಿಲ್ರಿ, ಯಾಕೆ ಸುಳ್ಳು ಹೇಳಮ್ರಿ ನಿಮಗ?
ಕರೆ ಹೇಳ್ರಿ, ಸಗಣಿ ಹೆಂಡಿ ತಿಂದಿರಿ ಹೇಳ್ರಿ.
ಆ ಊರುಗೌಡ ನನಗ ಎಂಡಿ ತಿಂದಿ ಅಂತಿ ಆಲೆ ಕಲ್ಯ ಆಮೇಲೆ ತೋರ್ಲೆ ಅವ್ನ.
ತಪ್ಪಾಯ್ತ್ ಬಿಡ್ರಿ, ತಪ್ಪಾಯ್ತ್ ಬಿಡ್ರಿ, ತಪ್ಪಾಯ್ತ್ ಬಿಡ್ರಿ ನಂಗೆ.
ನಮ್ಗ
ಮಗನ, ನಮ್ ಗೌಡ್ರಿಗೆ ಹೆಂಡಿ ತಿಂದಿನಿ ಅಂತ ಮಗನ. ನಮ್ ಗೌಡ್ರಿಗೆ ಏನ್ ಕಡಿಮೆ ಐತಿ? ಬಂಗಾರ ಐತಿ, ಬೆಳ್ಳ ಐತಿ, ಹೊಲ ಐತಿ, ಮನಿ ಐತಿ, ಬೇಕೇನ್ ಮಗನ?
ತಪ್ಪಾಯ್ತು ರೀ, ತಪ್ಪಾಯ್ತು.
ನಮ್ ಗೌಡ್ರಿಗೆ ಹೆಂಡಿ ತಿಂದಿನಿ ಅಂತ ಮಗನ.
ತಪ್ಪಾಯ್ತು, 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 ತಪ್ಪಾಯ್ತು.
ಹೊಡಿಬೇಕೇನ್ ಮಗನ? ಹೆಂಡಿ ತಿಂದಿ ಅಂತ ಮಗನ. ಯಾಕಂದಿ ಮಗನ? ಯಾಕಂದಿ ಮಗನ? ಯಾಕಂದಿ ಮಗನ?
ಮೊನ್ನೆ ನಮ್ ಡಾಕ್ಟರ್ ಇದ್ದಾಗ ಇಲ್ಲಿ ಕುರ್ಚ ಬುಡಕ ಮಾಂಕ ಇತ್ತು. ಅವ ಈ ಸದ್ ನೋಡಿದ್ರ ಹೆಂಡಿ ಐತಿ, ಅದಕ್ಕ ನಾ ಹೇಳಿದ್ನಿ.
ಲೇ ಮಗನ, ದೀಪಾವಳಿಗಂತ ಎಂಡಿ ತಂದಿಟ್ರ ನೆಲ ಸರ್ಸಕ ಪಾಂಡವ್ರ ನೀಡಕ ನನಗ ನನ್ನ ಹೆಂಡ್ತಿ ಎಂಡಿ ತಂದಿಟ್ಟ ನನಗ ಎಂಡಿ ತಿನ್ನೋಟ್ ನಾ ದಡ್ಡ ಇದೀನಿ ಏನ? ಹಾಕಿರ್ಲ ಹಾಕಿರ್ಲ.
ಇಲ್ರ ತಪ್ಪಾಯ್ತು, ಇಲ್ರ ತಪ್ಪಾಯ್ತು, ಬಿಡ್ರ, ಇಲ್ಲ ತಪ್ಪಾಯ್ತು ಯಪ್ಪ, ತಪ್ಪಾಯ್ತು. ಡಾಕ್ಟ್ರಿಗೆ ಅಂದ್ರ ನೋಡಿ ಕೇಳಿ ಮಾಡುದಲ್ಲ, ಓದಿ ಬರ್ದು ಮಾಡುದೈತಿ ಡಾಕ್ಟ್ರಿಗೆ. ಅರ್ಧ ಮುರ್ಧ ಕೇಳಿ ನಾ ಡಾಕ್ಟರ್ ಅಂತ ಅಡ್ಡಾಡ್ಬ್ಯಾಡ್ರಿ. ಅಡ್ಡಾಡಿದ್ರ ನಂಗ ಆ ಪರಿಸ್ಥಿತಿ ನಿಮ್ಗೂ ಆಗುತ್ತೆ.
ಕಲಿಸು ಗುರುವೇ ಕಲಿಸು, ಕಲಿಸು ಗುರುವೇ ಕಲಿಸು.